ಅತ್ಯಾಕರ್ಷಕವಾದ ಲೈಟ್ಸ್ಗಳಿಂದ ಕೂಡಿರುವ ಅಕ್ವೇರಿಯಂ ಟನಲ್. ಟನಲ್ ಒಳಗೆ ವಿವಿಧ ಜಾತಿಯ ಮೀನುಗಳು, ಮೀನುಗಳ ಜೊತೆ ಸೆಲ್ಫಿಯನ್ನ ತೆಗೆದುಕೊಳ್ಳುತ್ತಾ ಖುಷಿ ಪಡ್ತಾ ಇರುವ ಜನ, ಇದೆಲ್ಲವೂ ಕಂಡುಬಂದಿದ್ದು ಉತ್ತರ ಕನ್ನಡ ಜಿಲ್ಲೆಯ ಶಿರಸಿಯಲ್ಲಿ. ಶಿರಸಿ ಜಾತ್ರೆಯಲ್ಲಿ ಈ ಬಾರಿ ಎಲ್ಲರ ಆಕರ್ಷಣೆಯ ಕೇಂದ್ರ ಬಿಂದು ಆಗಿದ್ದೇ ಈ ದುಬೈ ಅಕ್ವೇರಿಯಂ. ಎಸ್, ನಮ್ಮ ದೇಶದಲ್ಲಿ ಟನಲ್ನಲ್ಲಿ ಹೋಗಿ ಜಲಚರಗಳನ್ನ ನೋಡೋದಕ್ಕೆ ಅವಕಾಶ ಸಿಗುವುದೇ ತೀರಾ ವಿರಳ. ಹಾಗಾಗಿ ಸಾಮಾನ್ಯ ಜನರಿಗೂ ಟನಲ್ನಲ್ಲಿ ಜಲಚರಗಳು ಯಾವ ರೀತಿ ಕಾಣುತ್ತೆ ಅನ್ನೋದನ್ನ ತೋರಿಸುವುದಕ್ಕೆ Dubai aquarium and team Sirsi ಜಾತ್ರೆಯಲ್ಲಿ ಟೆಂಟ್ ಹಾಕಿದ್ರು. ಭಾರತ ಸೇರಿದಂತೆ ವಿವಿಧ ದೇಶಗಳ ಮೂವತ್ತಕ್ಕೂ ಹೆಚ್ಚು ಜಾತಿಯ ಮೀನುಗಳನ್ನ ಅಕ್ವೇರಿಯಂ ಟನಲ್ನಲ್ಲಿ ಕಂಡ ಜನ ಖುಷಿಪಟ್ರು. ಈ ಬಗ್ಗೆ ದುಬೈ ಅಕ್ವೇರಿಯಂ ಮಾಲೀಕ ರವೀಶ್ ಏನಂದ್ರು ಕೇಳಿ.
ಸರ್, ಇದು ದುಬೈ ಅಂಡರ್ ವಾಟರ್ ಟನಲ್ ಅಂತ ಹೇಳಿ, ಇದು ಹೊರಗಡೆ ದೇಶದಲ್ಲೆಲ್ಲ ಅಂಡರ್ ವಾಟರ್ ಒಳಗಿರುತ್ತೆ. ಇದನ್ನು ಪ್ರಪ್ರಥಮ ಬಾರಿಗೆ ಸಿರ್ಸಿ ಮಾರಿಕಾಂಬಾ ಜಾತ್ರೆಗೆ ತರಿಸಲಾಗಿದೆ. ಇದರಲ್ಲಿ ಹೆಚ್ಚುವರಿ ಮೂವತ್ತು ಜಾತಿಯ ಮೀನುಗಳಿವೆ. ಒಂದೊಂದು ಮೀನು ಇದರಲ್ಲಿ ಎರಡೂವರೆ ಲಕ್ಷದ ಮೀನಿದೆ. ಅದಕ್ಕೆ ಆಹಾರವಾಗಿ Fish ಹಾಕ್ತೀವಿ, ಚಿಕನ್ ಹಾಕ್ತೀವಿ, ಎಲ್ಲದೂ ಹಾಕ್ತೀವಿ. ಈಗಾಗಲೇ ಜನಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ವೀಕ್ಷಣೆ ಮಾಡ್ತಾ ಇದ್ದಾರೆ. ಒಳ್ಳೆ ರೀತಿಯಿಂದ ಜನ ರೆಸ್ಪಾನ್ಸು ಇದೆ. ಜನರು ಬಂದು ಎಲ್ಲರೂ ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಇದನ್ನು ಈಗ ಸಿರ್ಸಿ ಜಾತ್ರೆಗೆ ಫಸ್ಟ್ ಟೈಮ್ ಬಂದಿರೋದು, ಒಳ್ಳೇದು ನಡೀತಿದೆ ಸರ್.
ಇನ್ನು ವಿಶೇಷವೆಂದ್ರೆ ಇಲ್ಲಿ ಇರುವ ಕೆಲ ಮೀನುಗಳ ಬೆಲೆ ಎರಡರಿಂದ ಮೂರು ಲಕ್ಷದವರೆಗೆ ಇದೆಯಂತೆ. ಆ ಮೀನುಗಳು ಮಾಂಸವನ್ನ ಸೇವನೆ ಮಾಡುತ್ತೆ. ಅತಿ ದೊಡ್ಡ ಗಾತ್ರದಲ್ಲಿ ಬೆಳೆಯುವ ಕೆಲ ಮೀನುಗಳು ತಿನ್ನಲು ಯೋಗ್ಯವಲ್ಲ ಅಂತಾರೆ. ಆದರೆ ಅವುಗಳ ಗಾತ್ರ, ಚಲನವಲನ ನೋಡೋದಕ್ಕೆ ತುಂಬಾನೇ ಖುಷಿ ಕೊಡುತ್ತೆ ಅಂತಾರೆ ಪ್ರವಾಸಿಗರು.
ಮೊದಲನೇದಾಗಿ ಇದನ್ನು ನೋಡಿ ತುಂಬ ಖುಷಿ ಅನ್ನಿಸ್ತು, ಯಾಕೆಂದರೆ ವೆರೈಟೀಸ್ ಆಫ್ ಫಿಶಸ್ ಇದ್ದಾವೆ. ಅಷ್ಟೇ ಅಲ್ಲದೆ ಇದು ಸಣ್ಣ ಮಕ್ಕಳಿಗೆ ಬಹಳ ಅಟ್ರಾಕ್ಟಿವ್ ಆಗಿರುವಂಥದ್ದು. ಸಿರ್ಸಿ ಜಾತ್ರೆಯಲ್ಲಿ ಇದು ಫಸ್ಟ್ ಟೈಮ್ ನಾವು ನೋಡ್ತಾ ಇರುವಂಥದ್ದು. ಇದು ಆಲ್ರೆಡಿ ಇದು ಫಾರಿನ್ ಕಂಟ್ರೀಸೆಲ್ಲ ಇಂಥವೆಲ್ಲ ಭಾಳ ಮಾಡಿದ್ದಾರೆ. ಅದನ್ನು ಸಿರ್ಸಿಯಲ್ಲಿ ಬಂದಿರೋದು, ಅದು ಜಾತ್ರೆಗೆ ಬಂದಿರೋದು ವಿಶೇಷವಾಗಿರೋದ್ರಿಂದ ಎಲ್ಲರಿಗೂ ಖುಷಿ ಕೊಡುತ್ತೆ. ಎಷ್ಟೇ ದುಡ್ಡು ಕೊಟ್ಟರು ಕೂಡ ಇಂಥದನ್ನು ನಾವು ಈ ರೀತಿಯಾಗಿ ನೋಡಲಿಕ್ಕೆ ಸಿಗೋದಿಲ್ಲ. ಸೊ ಹಾಗಾಗಿ ತುಂಬ ಹ್ಯಾಪಿಯಾಗಿದೆ ನಮ್ಗೆ ಇದನ್ನು ನೋಡಿ. ಓ, ತುಂಬಾ ಎಂಜಾಯ್ ಮಾಡ್ತಿದ್ದೇವೆ. ಇನ್ನೊಮ್ಮೆ ಮತ್ತೆ ಒಂದು ಎರಡು ದಿವಸ ಬಿಟ್ಟು ಮತ್ತೆ ಅಗೇನ್ ಇದೇ ಪ್ಲೇಸಸ್ ನೋಡಲಿಕ್ಕೆ ನಾವು ಬರ್ತೇವೆ. ಹೌದೌದು, ಫ್ಯಾಮಿಲಿ ಸಮೇತ ಬಂದಿದ್ದೇವೆ. ಭಾಳ ಖುಷಿ ಆಯಿತು. ಈ ಮೀನುಗಳನ್ನು ನೋಡೋದೇ ಒಂಥರ ಖುಷಿ. ಸುಮಾರು ಅಂದಾಜಿಲ್ಲ, ಸುಮಾರು ಐದುನೂರು ಆರುನೂರ ಮೇಲೆ ಇರ್ಬೋದು ಅನಿಸುತ್ತೆ.
ಒಟ್ಟಾರೆ ಶಿರಸಿ ಮಾರಿಕಾಂಬಾ ಜಾತ್ರೆಯಲ್ಲಿ ಈ ಬಾರಿ ಅಂಡರ್ ವಾಟರ್ ಟನಲ್ನಲ್ಲಿ ಅಕ್ವೇರಿಯಂ ಮಾಡಿ ಅಲ್ಲಿ ವಿವಿಧ ಮೀನುಗಳ ಪ್ರದರ್ಶನ ಮಾಡಿದ್ದು ಸ್ಪೆಷಲ್ ಆಗಿತ್ತು. ಜಾತ್ರೆಗೆ ಬಂದವರಂತೂ ಫುಲ್ ಎಂಜಾಯ್ ಮಾಡಿದ್ರು.